ಮೇಡಮ್ <laughs> ನಮಸ್ತೆ ಮನು ತುಂಬಾ ಸ್ಟ್ರಗ್ಲಿಂಗ್ ಡೇಸ್ ನೋಡಿದಿವಿ ದೇವನ್ ಇಂದ ಅವ್ ಗೆಲ್ಬೇಕು ಅನ್ನೋಂತ ಆಶಾ ಭಾವನೆ ನನ್ ಪರ್ಸ್ನಲಿ ನನ್ಗೂ ಇತ್ತು ಸೊ ಇವತ್ತು ಒಂದ್ ದೊಡ್ಡ ಮಟ್ಟದಲ್ಲಿ ಸಿನಿಮಾ ರಿಲೀಸ್ ಆಗಿದೆ ಸರ್ ಪ್ರೊಡ್ಯೂಸರ್ ಪಕ್ಕದಲ್ಲೇ ಇದ್ದಾರೆ ಈ ಸಿನಿಮಾ ರಿಲೀಸ್ ಟೈಮ್ ಅಲ್ಲಿ ನಿಂಚು ಅವ್ರು ಮಾಡಿದ್ವಿ ಎಷ್ಟು ಸರಿ ತಾವು ಏನ್ ಹೇಳ್ತೀರಿ ಮನು ಅವ್ರ ಪತ್ನಿಯಾಗಿ ಅಂತಿಮ ಟಾರ್ಗೆಟ್ ಇಟ್ಕೊಂಡು ಮಾಡಿರೋದು ಈಗ ನನ್ಗೆ ಫೀಲ್ ಬರ್ತಿದೆ ಮೇಡಮ್ ಇಷ್ಟು ಮೂರು ವರ್ಷ ಕಷ್ಟ ಪಟ್ಟು ನನ್ ಗಂಡ್ ಸಿನಿಮಾ ನೋಡೋಕಿಲ್ಲ ಮೇಡಮ್ ಅಂತ ಹೇಳಿ ಇಲ್ಲ ನಿಮ್ಮನ್ನು ನಳಿಸ್ಬೇಕು ಅನ್ನೋ ಉದ್ದೇಶ ಅಲ್ಲ ನಿಮ್ಮ ರಿಯಾಕ್ಷನ್ ನನಗೂ ತುಂಬಾ ಬೇಜಾರು ಆಗುತ್ತೆ ಮೇಡಮ್ ಎಲ್ಲ ಎಷ್ಟು ಕಷ್ಟಪಟ್ಟರೆ ನಮಗೆ ಫ್ಯಾಮಿಲಿ ನಮಗೆ ಮಾತ್ರ ಗೊತ್ತು ಪ್ರೇರಿಟ್ ಮಾತ್ರ ಗೊತ್ತು ಅವರೇ ಇಲ್ಲಿ ಈಗ ಬೇಕಿತ್ತು ಇದೆಲ್ಲ ಇಲ್ಲ ಮುಗಿದ ಮೇಲೆ ಮುಗಿದ್ಮೇಲಾದ್ರೂ ಮಾಡ್ಬೋದಾಗಿತ್ತಲ್ಲ ಮೇಡಮ್ ಇದೆಲ್ಲೂ ಹೋಗ್ತಾ ಇರ್ ಇಲ್ಲ ಇದಕ್ಕಿಂತ ಮುಂಚೆ ಮಾಡ್ಬೋದಾಯ್ತು ಹಂಗ ಅಟೆಂಪ್ ಅಂದಾಗಲೇ ಮಾಡ್ಬೋದಾಗಿತ್ತು ಅಷ್ಟು ದಿನ ಎಲ್ಲರೂ ರಿಲೀಸ್ ಇನ್ನ ನಾಳೆ ಟೈಮಿಂಗ್ ಹಿಂಗೆ ಮಾಡಿದ್ರೆ ಅಂತ ಅಲ್ವಾ ಮೇಡಮ್ ಓಕೆ ಈಗ ನಿಮ್ಮ ಪತಿ ಪತಿ ಪರವಾಗಿ ತುಂಬಾ ಆರೋಪಗಳನ್ನ ಮಾಡಿದ್ದಾರೆ ನೀವು ಎಷ್ಟು ಪರವಾಗಿ ನಿಂತಿದ್ದೀರಾ ಮನೂ ಪರವಾಗಿ ಆ ಆರೋಪಗಳ ಬಗ್ಗೆ ತಾವು ಏನು ಹೇಳ್ತೀರಿ ಅನ್ನೋಂಥದ್ದು ಇಲ್ಲ ಮೇಡಮ್ ನನ್ನ ಗಂಡ ತಪ್ಪು ಮಾಡಿಲ್ಲ ಸಾಕ್ಷಿ ಸಮೇತ ನಾನು ಏನೇನು ಪ್ರೂವ್ ಮಾಡಬೇಕು ಮಾಡ್ತೀವಿ ಮೇಡಮ್ ನಾನು ನನ್ನ ಗಂಡನ್ನ ಎಲ್ಲೂ ಬಿಟ್ಕೊಡಲ್ಲ ಬಿಟ್ಕೊಡೋದ್ ನನ್ನ ಸಪೋರ್ಟಿಂಗ್ ಒಬ್ಬ ಹೆಣ್ಮಗಳಾಗಿ ಅದೇ ಬೇಕು ಎಲ್ಲರಿಗೂ ಯಾಕಂದ್ರೆ ಗಂಡನ ಬಗ್ಗೆ ಆರೋಪಗಳು ಕೇಳಿ ಬಂದಾಗ ಯಾಕೆಂದ್ರೆ ನನ್ನ ಗಂಡ ನಾನು ಅರ್ಥ ಮಾಡ್ಕೊಂಡಿದ್ದೀನಿ ಮೇಡಮ್ ಬೇರೆ ಮಾಡ್ಕೊಂಡ್ರೆ ಅದೆಲ್ಲ ನನಗೆ ಗೊತ್ತಿಲ್ಲ ಮೇಡಮ್ ನಾನ್ ಓಕೆ ಈಗ ಅವ್ರು ಹೇಳ್ತಿದ್ದಾರೆ ನನ್ನನ್ನು ಮದುವೆ ಆಗಿದ್ದಾರೆ ಬಲವಂತವಾಗಿ ತಾಳಿ ಕಟ್ಟಿದ್ದಾರೆ ತುಂಬಾ ಸಲ ಗರ್ಭಪಾತ ಆಗಿದೆ ಅಂತ ಈಗ ಸಾಕಷ್ಟು ಆರೋಪಗಳಿದೆ ಅದಕ್ಕೆಲ್ಲ ತಾವು ಏನ್ ಹೇಳ್ತಾರೆ ಮನೋರ್ ಪತ್ನಿಯಾಗಿ ಅಂತ ನಾವು ಸಾಕ್ಷಿ ಸಮೇತವಾಗಿ ಕೋರ್ಟ್ ಕೋರ್ಟಲ್ಲಿ ಕೋರ್ಟ್ ಅಲ್ಲಿ ಪ್ರೊಡ್ಯೂಸ್ ಮಾಡ್ಬೇಕು ನಾವೆಲ್ಲ ರೀತಿಯಿಂದಲೂ ಮಾಡ್ತೀವಿ ಆಗಿದೆ ಬುಕ್ ಅಂದ್ರೆ ತುಂಬಾ ಮೂರು ವರ್ಷದಿಂದ ಕಷ್ಟಪಟ್ಟು ಈ ಸಿನಿಮಾಗೋಸ್ಕರ ನಾನು ಬೆಳಿಬೇಕು ಒಂದು ರಿಯಾಲಿಟಿ ಶೋ ಬಂದು ನಾನು ಒಬ್ಬ ದೊಡ್ಡ ವ್ಯಕ್ತಿಯಾಗಿ ಬೆಳಿಬೇಕು ಒಂದು ಸಿನಿಮಾದ ನಾನು ದೊಡ್ಡ ಪರ್ದ ಮೇಲೆ ಕಾಣಿಸ್ಕೋಬೇಕು ಅನ್ನೋದು ಎಲ್ಲರೂ ಆಸೆ ಇರಲ್ವಾ ಸರ್ ಅದಕ್ಕೋಸ್ಕರ ತುಂಬಾ ಕಷ್ಟಪಟ್ಟಿದ್ದಾರೆ ಪ್ರೊಡ್ಯೂಸರು ಡೈರೆಕ್ಟರ್ ತುಂಬಾ ಹೆಲ್ಪ್ ಮಾಡಿದ್ದಾರೆ ಪಾಪ ಅವ್ರಿಗೂ ಇದಾಗ್ಬಾರ್ದು ನಾನು ಕನ್ನಡಿಗ ಜನತೆ ಕೇಳ್ಕೊಳ್ಳೋದು ಒಂದೇ ಒಂದು ಪರ್ಸ್ನಲ್ ಪರ್ಸನಲ್ ಆಗಿದೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಒಂದು ಫ್ಯಾಮಿಲಿ ಬಂದು ಕೂತ್ಕೊಳ್ಳಂಥ ಸಿನ್ಮಾ ಮಾಡಿದ್ದಾರೆ ಪ್ಲೀಸ್ ಯಾರಿಗೂ ಮೋಸ ಆಗಬಾರ್ದು ನನ್ನ ಗಂಡನ್ ಇದುವರೆಗೂ ಕೈ ಇಟ್ಟು ನೆಡ್ಸಿದ್ದೀರ ಈಗಲೂ ನೆಡ್ಸಿರ ಅನ್ನೋ ಭಾವನೆ ನನಗಿದೆ ನನ್ನ ಗಂಡು ಸಪೋರ್ಟ್ ಮಾಡಿ ಹಾಗೇನೆ ಡೈರೆಕ್ಟ್ರು ಪ್ರೊಡ್ಯೂಸರು ಎಲ್ಲರಿಗೂ ಸಪೋರ್ಟ್ ಮಾಡಿ ಸಿನಿಮಾ ಬಂದು ನೋಡಿ ನಮ್ಗೆ ಅರೆಸ್ಟ್ ಆಗಿದ್ದಾರೆ ಅವನು ಹೊರ ತರುವಂಥ ಪ್ರಯತ್ನದಲ್ಲಿ ಎಷ್ಟು ಸಪೋರ್ಟಿವ್ ಆಗಿ ನಿಂತಿದ್ದಾರೆ ಆ್ಯಸ್ ಅ ಪ್ರೊಡ್ಯೂಸರ್ ಆಗಿ ಅಥವಾ ಟೀಮ್ ಅಂತ ನಿಂತಿದ್ದಾರೆ ಸರ್ ಅದನ್ನ ನೋಡೋಕೆ ಅವ್ರು ಇಲ್ಲ ಅನ್ನೋದು ಸ್ವಲ್ಪ ದುಃಖ ಆಗ್ತಿತ್ತು ಸರ್ ಅಂದರೆ ಇಷ್ಟು ವರ್ಷ ಕಷ್ಟಪಟ್ಟು ಮೂರು ವರ್ಷದಿಂದ ಸತ ಕಷ್ಟಪಟ್ಟು ಮಾಡಿ ಅವರೇ ಇಲ್ಲೋದಾಗ ಎಂಥರ್ಗಾದ್ರೂ ನೋವು ಆಗಲ್ವ ಸರ್ ಈಗ ಅವ್ರು ಹೋಗಿ ಪೊಲಿಟಿಷನ್ ಅಂತ ಕೂತಿದ್ದಾರೆ ಸಿನಿಮಾ ಆಗಿದೆ ಎಂತರೂ ದುಃಖ ಆಗಿ ಆಗುತ್ತೆ ಸರ್